ಮನ್ಮುಲ್ ನಿರ್ದೇಶಕಿ ರೂಪಾ ವಿರುದ್ಧ ಮಂಡ್ಯ ಜಿಲ್ಲಾ ಸಹಕಾರ ಯೂನಿಯನ್ ಸಹಾಯಕ ಉಪನಿಬಂಧಕರ ಜೊತೆಗೂಡಿ ಕಾಂಗ್ರೆಸ್ ನಾಯಕರು ಷಡ್ಯಂತ್ರ ರೂಪಿಸಿ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸುವುದಕ್ಕೆ ಮುಂದಾಗಿದೆ ಅಂತ ಆರೋಪಿಸಿ ಮಂಡ್ಯದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪ್ರೊಟೆಸ್ಟ್ ನಡೆಸಿದರು. ನಗರದ ಜಿಲ್ಲಾ ಸಹಕಾರ ಒಕ್ಕೂಟದ ಕಚೇರಿ ಎದುರು ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಹಾಗೂ ಒಕ್ಕೂಟದ ಸಹಾಯಕ ಉಪನಿಬಂಧಕಿ ಎಆರ್ ಅನಿತಾ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ರೈತ ಮಹಿಳೆಯ ವಿರೋಧ ಪೂರ್ವಕವಾಗಿ ಕೇಳಿಕೊಳ್ಳ ಕೊಡುತ್ತಿರುವ ಉಸ್ತುವಾರಿ ಸಚಿವರಿಗೆ, ಉಸ್ತುವಾರಿ ಸಚಿವರ ಕೈಗೊಂಬೆಯಂತೆ ಆಡುತ್ತಿರುವ ಅನಿತಾರವರಿಗೆ ಎಆರ್ ಅನಿತಾಗೆ, ಎಆರ್ ಅನಿತಾಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಮಾಡಿ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ ಎಆರ್ ಅನಿತಾಗೆ. ಉಸ್ತುವಾರಿ ಸಚಿವರ ನಡತೆಯಂತೆ ಕುಣಿಯುವ ಎ ಆರ್ ಅನಿತಾಗೆ, ಕಾಂಗ್ರೆಸ್ನ ದಳಾಳಿ ಎ ಆರ್ ಕೈಗೊಂಬೆಯಂತೆ ಕುಣಿಯುತ್ತಿರುವ ಎ ಆರ್ ಅನಿತಾಗೆ ವಜಾಗೊಳಿಸಿ, ವಜಾಗೊಳಿಸಿ, ಎ ಆರ್ಗೆ ವಜಾಗೊಳಿಸಿ, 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 ವಜಾಗೊಳಿಸಿ.
ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಮದ್ದೂರು ತಾಲೂಕಿನಿಂದ ಬಿಜೆಪಿ ಪಕ್ಷದಿಂದ ರೂಪಾ ಆಯ್ಕೆಯಾಗಿದ್ದು, ಆದರೆ ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷ ಅವರಿಗೆ ರಾಜಕೀಯವಾಗಿ ಕಿರುಕುಳ ನೀಡುತ್ತಾ ಇದೆ. ಸ್ಥಳೀಯ ಶಾಸಕರು ಹಾಗೂ ಸಚಿವರು ಷಡ್ಯಂತ್ರ ರೂಪಿಸಿ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸಲು ಮುಂದಾಗಿದ್ದಾರೆ ಅಂತ ಆರೋಪಿಸಿದರು.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸತತವಾಗಿ ನಿರಂತರವಾಗಿ ಜನಾದೇಶದಿಂದ ರಚನೆ ಆಗಿರುವಂಥ ಎಲ್ಲ ಸಹಕಾರ ಮಂಡಳಿಗಳಿಗೆ, ಬಾಡಿಗಳಿಗೆ ಎಲ್ಲೆಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಂದು ಅಧಿಕಾರ ಇತ್ತು, ಅವರು ಅಧ್ಯಕ್ಷ ಸ್ಥಾನದಲ್ಲಿದ್ದು ಅಧಿಕಾರ ನಡೆಸ್ತಾಯಿದ್ರು, ಜನಪರವಾದಂಥ ಏನು ಆಡಳಿತವನ್ನು ಕೊಡ್ತಾಯಿದ್ರು. ಎಲ್ಲ ಕಡೆ ಕಾಂಗ್ರೆಸ್ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಸ್ಥಳೀಯ ಶಾಸಕರ ಒತ್ತಡದಿಂದ, ಅಧಿಕಾರಗಳ ಮೇಲೆ ಒತ್ತಡದಿಂದ ಅಲ್ಲಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ನಿರ್ದೇಶಕರನ್ನು ವಜಾಗೊಳಿಸುವಂಥದ್ದು, ಯಾವ್ದಾರೋ ಒಂದು ಸಣ್ಣ ಪುಟ್ಟ ಕಾರಣಗಳನ್ನ ಹುಡುಕಿ ಅದಾದಮೇಲೆ ಅಲ್ಲಿ ಕಾಂಗ್ರೆಸ್ ನಾಮಿನಿಗಳನ್ನ ಕಾರ್ಯಕರ್ತರು ಅವ್ರ ಹಿಂಬಾಲಕರುಗಳನ್ನ ನಾಮಿನಿಗಳಾಗಿ ಅಲ್ಲಿಗೆ ಕಳಿಸುವಂಥದ್ದು, ಆ ಆ ಒಂದು ಸಹಕಾರ ಮಂಡಳಿಗಳನ್ನ ಆ ಬಾಡಿಗಳನ್ನ ಲೂಟಿ ಮಾಡುವಂಥದ್ದನ್ನ ಈ ಪ್ರವೃತ್ತಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವತ್ತು ನಮ್ಮ ಜಿಲ್ಲೆಯ ಹೆಮ್ಮೆಯಾದಂಥ ಮನ್ಮೂಲ್ನ ಬಾಡಿನಲ್ಲಿ ಈ ಉದಾಹರಣೆಯಾಗಿ ಇದಕ್ಕೆ ಕೈ ಹಾಕಿ ಅಲ್ಲಿ ಕಾಂಗ್ರೆಸ್ನ ನಿರ್ದೇಶಕರನ್ನ ಅಲ್ಲಿ ಅಧ್ಯಕ್ಷರನ್ನಾಗಿ ಮಾಡಿದ್ರು ಮಾಡಿದ ಮೇಲೆ ಇಲ್ಲಿ ಯಾರ್ಯಾರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ನಿರ್ದೇಶಕರಿದ್ದರು ಅವ್ರನ್ನ ವಜಾ ಮಾಡಿಸುವಂಥ ಕೆಲಸವನ್ನು ಪ್ರಯತ್ನವನ್ನು ಸತತವಾಗಿ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಕುಮಾರಿ ರೂಪಾರವರು ಮದ್ದೂರಿನಿಂದ ಏನು ಆಯ್ಕೆ ಆಗಿದ್ದರು ಅವ್ರನ್ನ ಯಾವುದೋ ಒಂದು ಕ್ಷುಲ್ಲಕ ಕಾರಣದಿಂದ, ಅದು ಅದೇ ಕಾರಣದಿಂದ ಅವರು ಮೊದಲು ಕೂಡ ಯಾರೋ ಚಾಲೆಂಜ್ ಮಾಡಿದ್ದನ್ನು ಕೋರ್ಟು ಸ್ಟೇ ಮಾಡಿದೆ. ಅದು ಕೋರ್ಟ್ನಲ್ಲಿ ಸ್ಟೇ ಸ್ಟೇ ಇದೆ ಈಗ ಅವರ ಡಿಸ್ಕ್ವಾಲಿಫಿಕೇಷನ್ ಕೇಸು. ಆದರೂ ಸಹ ಇಲ್ಲಿಯ ಅಧಿಕಾರಿ ಮೇಲೆ ಒತ್ತಡ ತಂದು, ಅನಿತಾ ಅನ್ನೋರು ಅಂತ ಎ ಆರ್ನ ಮೇಲೆ ಒತ್ತಡ ತಂದು ಅವ್ರ ಮುಖಾಂತರ ಇವ್ರಿಗೆ ಅವರ ಕೇಸ್ನ ವಾದ ಲಾಯರ್ ಕೂಡ ಇಟ್ಕೊಳ್ಳೋಕ್ಕೆ ಅವಕಾಶ ಕೊಡ್ದೇನೆ. ನಿಜವಾಗ್ಲೂ ಅವರ ಒಂದು ವೃತ್ತಿ ಜೀವನದಲ್ಲೂ ಇದು ಒಂದು ಕಪ್ಪು ಚುಕ್ಕಿ, ಅದನ್ನು ಮಾಡಬಾರ್ದಿತ್ತು. ಇವತ್ತು ಎಷ್ಟೇ ಒತ್ತಡ ಇದ್ದರು ಆದರೂ ಕೂಡ ಒಂದು ಹೆಣ್ಮಗಳಾಗಿ ಇನ್ನೊಂದು ಹೆಣ್ಮಗಳ ಜೀವನದಲ್ಲಿ ಆಟ ಆಡುವಂಥ ಒಂದು ಆದೇಶವನ್ನು ಇವತ್ತು ಹೊರಡಿಸಿದ್ದಾರೆ. ಇದನ್ನು ಖಂಡಿಸ್ತೀವಿ ನಾವು.
ಕಾಂಗ್ರೆಸ್ ನಾಯಕರ ಜೊತೆಗೂಡಿರುವ ಸಹಕಾರ ಒಕ್ಕೂಟದ ಸಹಾಯಕ ಉಪನಿಬಂಧಕಿ ಎಆರ್ ಅನಿತಾ ಏಕಪಕ್ಷೀಯವಾಗಿ ವರ್ತಿಸ್ತಾ ಇದ್ದಾರೆ. ನಿರ್ದೇಶಕಿ ರೂಪಾ ಅವರ ವಕಾಲತ್ತು ಸ್ವೀಕಾರ ಮಾಡಿಲ್ಲ, ಬದಲಾಗಿ ರಾಜಕೀಯ ಪ್ರಭಾವಕ್ಕೆ ಒಳಗಾಗಿದ್ದಾರೆ. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ವಕಾಲತ್ತಿದ್ರೂ ಸಹ ನಿರ್ದೇಶಕ ಸ್ಥಾನದಿಂದ ವಜಾಗೊಳಿಸಲು ಪಿತೂರಿ ನಡೆಸಲಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಏನು ಇವತ್ತಿನ ದಿನ ಸಹಕಾರ ಸಂಘಗಳ ಉಪನಿಬಂಧಕರು ಇವತ್ತು ನನ್ನ ಮಾದಾಪುರ ದೊಡ್ಡಿ ಹಾಲು ಉತ್ಪಾದಕರ ಸಹಕಾರದ ಸಂಘದಿಂದ ವಜಾಗೊಳಿಸಿ ಆದೇಶ ಹೊರಡಿಸಿರ್ತಾರೆ. ಇದು ಇವತ್ತು ಅವ್ರು ಮಾಡ್ತಾ ಇರುವಂಥ ಏಕಪಕ್ಷೀಯ ನಿರ್ಧಾರ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನನಗೆ ಇಪ್ಪತ್ತೊಂಬತ್ತನೇ ತಾರೀಕು ನೋಟಿಸು ಕಳಿಸಿದ್ದೀನಿ. ಇಪ್ಪತ್ತೊಂಬತ್ತನೇ ತಾರೀಕು ಕೇಸ್ ಇದೆ ಅಂತ ಬಂದು ಹೇಳ್ತಾರೆ ಸನ್ಮಾನ್ಯ ಎ ಆರ್ ಅವರು. ನನಗೆ ಇಪ್ಪತ್ತೊಂಬತ್ತಕ್ಕೆ ನೋಟಿಸು ತಲುಪಲ್ಲ, ಎರಡನೇ ತಾರೀಕು ತಲುಪುತ್ತೆ. ಮೂವತ್ತೊಂದಕ್ಕೆ ನೋಟಿಸ್ ಬರುತ್ತೆ ನನಗೆ, ಎರಡನೇ ತಾರೀಕು ಬರ್ತೀನಿ. ಎರಡನೇ ತಾರೀಕು ಬಂದು ನಾನು ಇವತ್ತು ಹೇಳ್ತೀನಿ ಅವ್ರಿಗೆ ಲಾಯರ್ ಇಟ್ಕೊಳ್ಳೋಕೆ ಕಾಲಾವಕಾಶ ಕೊಡಿ ಅಂತ ಕೇಳ್ತೀನಿ. ಇಲ್ಲಿದೆ ನೋಡಿ, ದಯಮಾಡಿ ಕಾಲಾವಕಾಶ ಕೊಡಿ ಅಂತ ಕೇಳಿದ್ದೀನಿ. ಅದನ್ನ ಪ್ರಸ್ತಾಪ ಮಾಡಿದ್ದಾರೆ. ಕಾಲಾವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ನಿನ್ನೆ ನಾನು ಬಂದು ಲಾಯರ್ ಮುಖಾಂತರ ವಕಾಲತ್ತು ಹಾಕ್ಸೋಕ್ಕೋದ್ರೆ ನೀವು ಅಬ್ಜೆಕ್ಷನ್ ಆಗ್ತಾ ಇಲ್ಲ, ಬರೀ ವಕಾಲತ್ತು ಆಗ್ತಾ ಇದ್ದೀರಿ, ನನಗೆ ತುಂಬ ಟೈಮ್ ಆಗೋಗಿದೆ, ನಮಗೆ ತುಂಬ ಒತ್ತಡ ಇದೆ ಅಂತೇಳಿ ನಮ್ಮನ್ನ ವಕಾಲತ್ನ ಲಾಯರ್ನ ಲಾಯರ್ ಮುಖಾಂತರ ವಕಾಲತ್ತು ಹಾಕ್ಸಿ ವಾದ ವಿವಾದಗಳನ್ನ ಪರಿಶೀಲಿಸಿ ಅವ್ರು ಏನು ಬೇಕಾದ್ರೂ ನಿರ್ಧಾರ ಮಾಡಲಿ, ನಮ್ಮ ಪರವಾಗಿ ಮಾಡಿ ಅಂತ ನಾವೆಲ್ಲೂ ಕೇಳಿಲ್ಲ. ಈ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ಇದೆ. ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ತಗೊಬಂದಿದ್ದೀನಿ. ಆದರೂ ಕೂಡ ಅದನ್ನ ಗಮನಿಸ್ತೇನೆ. ಇವತ್ತು ಏಕಾಏಕಿಯಾಗಿ ನನ್ನ ಮಾದಾಪುರ ದೊಡ್ಡಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಮೂರು ವರ್ಷ ಅವಧಿಗೆ ಅಂತೇಳಿ ಇವತ್ತೇನು ಚುನಾವಣೆ ಮುಂಬರುವ ಚುನಾವಣೆ ಇದೆ. ಇವತ್ತು ಒಂದು ಮಹಿಳೆ ಅಂತೇಳಿ ಇವತ್ತು ಮಹಿಳೆ ರೈತರ ಪರವಾಗಿ ಹೋರಾಟ ಮಾಡ್ತಾಳೆ, ಒಬ್ಬ ಮಹಿಳೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಇಟ್ಕೊಂಡಿವ್ರು ಇವತ್ತು ಒಬ್ಬ ಮಹಿಳೆನ ಮುಂದೆ ಬರಬಾರ್ದು ಅಂತೇಳಿ ನನಗೆ ತುಂಬ ಮಾನಸಿಕವಾಗಿ ಐದು ವರ್ಷದ ಹಿಂಸೆ ಕೊಟ್ಟಿದ್ದಾರೆ.
ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್ ನೇತೃತ್ವವನ್ನು ವಹಿಸಿದ್ರು.